ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜೈ ಜಗನ್ನಾಥ್. ಸ್ನೇಹಿತರೆ, ಇವತ್ತು ನಾನು ಪ್ರಭು ಜಗನ್ನಾಥನ ಒಬ್ಬ ಹದಿನೈದು ವರ್ಷದ ಸಣ್ಣ ಬಾಲಕಿ, ದೊಡ್ಡ ಭಕ್ತಳಿರ್ತಾಳ. ಭಕ್ತಳಿಗೆ ಭಗವಂತ ಯಾವ ಥರ ಸಹಾಯ ಮಾಡಕ್ಕೆ ಬರ್ತಾನ, ತನ್ನ ಇಷ್ಟ ಭಕ್ತರನ್ನು ಅಥವಾ ದೊಡ್ಡ ಭಕ್ತರನ್ನು ಯಾವ ಥರ ಪ್ರೀತಿಯಿಂದ ನೋಡ್ಕೊತಾನ ಭಗವಂತ ಅಂತ ಇದೊಂದು ಸಾಕ್ಷಿ. ಹಾಗಾಗಿ ಒಬ್ಬ ಭಕ್ತಳ ಕತೆ ಹೇಳ್ತೀನಿ. ಜಗನ್ನಾಥದೊಳಗೆ ಪುರಿಯೊಳಗೆ ಬೇಲಾ ಅಂತ ಒಬ್ಬಾಕಿ ಜಗನ್ನಾಥನ ದೊಡ್ಡ ಭಕ್ತಳಿರ್ತಾಳೆ. ಹದಿನೈದು ವರ್ಷದ ಹುಡುಗಿರ್ತಾಳೆ. ಭಾಳ ದೊಡ್ಡ ಭಕ್ತಿ ಮಾಡ್ತಿರ್ತಾಳೆ. ಪ್ರತಿದಿನ ಜಗನ್ನಾಥನ ಸೇವೆ ಮಾಡ್ತಿರ್ತಾಳೆ. ಅಪ್ಪ ಮಗಳು ಇಬ್ಬರ ವಾಸ ಮಾಡ್ತಿರ್ತಾಳೆ. ಯಾಕಂದ್ರೆ ಆಕೆಗೆ ತಾಯಿ ಇರಂಗಿಲ್ಲ, ಅಪ್ಪ ಮಗಳಿಬ್ಬರೇ ಇರ್ತಾರೆ. ಅವ್ರದ್ದೊಂದು ತೋಟ ಇರುತ್ತೆ, ಬದ್ನಿಕಾಯಿ ತೋಟ. ಅಪ್ಪ ಮಗಳು ಇಬ್ಬರು ಪ್ರತಿದಿನ ತೋಟಕ್ಕೆ ಹೋಗ್ತಿರ್ತಾರೆ. ಬದ್ನಿಕಾಯಿ ಹರ್ಕೊಂಬಂದು ಮಾರ್ಕೆಟಿಗೆ ಕಳಿಸೋದು, ಅದನ್ನು ಮಾರೋದು, ಬಂದ ಹಣದಿಂದ ಜೀವನ ಸಾಗಿಸ್ತಿರ್ತಾರೆ. ಮತ್ತು ಪ್ರತಿದಿನ ದೇವಸ್ಥಾನಕ್ಕೆ ಜಗನ್ನಾಥದೊಳಗೆ ನಿಮ್ಗೆ ಗೊತ್ತಿರಬೇಕು, ಒಂದು ದೊಡ್ಡ ಅಡುಗೆ ಮನೆ ಐತಿ. ಅಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ದಾಸೋಹ ನಡೆಯುವಂಥ ದೊಡ್ಡ ಅಡುಗೆ ಮನೆ ಐತಿ. ಅಲ್ಲಿ ದಿನ ಪ್ರತಿದಿನ ಪ್ರಸಾದ ರೂಪದಾಗ ಬದ್ನಿಕಾಯಿನ ಕೊಡ್ತಿರ್ತಾರೆ ಜಗನ್ನಾಥನ ದೇವಸ್ಥಾನ. ಬೇಲಾ ಅಂದು ಆಕೆ ಹೆಸರು ಬೇಲಾ. ಬೇಲಾ ಅಂದು ಹುಟ್ಟಿದ ಹಬ್ಬ ಇರುತ್ತೆ. ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಾಗ ಮೂರು ಗಂಟೆಗೆ ಎದ್ದು ಜಲ್ದಿನ ಹೋಗಿ ರೆಡಿಯಾಗಿ ಹೋಗಿ ಜಗನ್ನಾಥಗ ಪ್ರಣಾಮ ಮಾಡಿ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಂದ ಕೇಳಿಸ್ಕೊ ಅವರಿಂದ ಕೇಳಿಸ್ಕೋಬೇಕು ಅಂತ ಆಕೆದು ಇಚ್ಛೆ. ಅಷ್ಟು ಭಗವಂತನ ಮೇಲೆ ನಂಬಿಕೆ, ಅವ್ರು ನನ್ನ ಜೊತೆಗೆ ಅದಾರ ಅನ್ನೋ ಒಂದು ವಿಶ್ವಾಸ ಆಕೆಗೆ ಇರುತ್ತೆ. ಹಿಂಗಿದ್ದಾಗ ಒಂದು ದಿನ ಆಕೆ ಹುಟ್ಟು ಹಬ್ಬದ ದಿನ ಬೆಳಗ್ಗೆ ಬೇಗ ಏಳ್ತಾಳೆ, ಜಲ್ದಿ ರೆಡಿ ಆಗ್ತಾಳೆ, ಒಂದು ಒಳ್ಳೆ ಸಾರಿ ಉಟ್ಕೊತಾಳೆ. ಕಷ್ಟಪಟ್ಟು ದುಡಿದು ಒಂದು ಸಾರಿ ಖರೀದಿ ಮಾಡಿರ್ತಾಳೆ. ಆ ಸಾರಿ ಉಟ್ಕೊತಾಳೆ. ಅಪ್ಪಗೆ ಇನ್ನೇನು ರೆಡಿಯಾಗಿ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ಬೇಕನ್ನೋಳಗೆ ಅಪ್ಪನ ಸ್ವಾಸ್ಥ್ಯ ಅವತ್ತು ಸರಿ ಇರಲ್ಲ, ಎದ್ದಿರಂಗೆ ಇಲ್ಲ. ಬೆಳಗ್ಗೆ ಐದು ಗಂಟೆ ಆದರೂ ಇನ್ನೂ ಎದ್ದಿರಲ್ಲ. ಅಪ್ಪನ ಎಬ್ಬಿಸ್ತಾಳೆ. ಅಪ್ಪಗೆ ಹೆಲ್ತ್ ಸರಿ ಇರಂಗಿಲ್ಲಲ್ಲ, ಮತ್ತು ಇವತ್ತು ಬದ್ನಿಕಾಯಿ ಮಾರಲಿಲ್ಲ ಅಂದ್ರೆ ಜೀವನ ಇಲ್ಲ, ಹೆಂಗೆ ಮಾಡೋದು? ಅಪ್ಪ ಏನಂತಾನ, ಇಲ್ಲ ನೀ ದೇವಸ್ಥಾನಕ್ಕೆ ಹೋಗು, ನಾನು ಬದ್ನಿಕಾಯಿ ಹರಿಯಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಆದರೆ ಬೇಲ ಕೇಳಲ್ಲ. ಇಲ್ಲಪ್ಪ, ನಿಮ್ಮ ಹೆಲ್ತ್ ಸರಿ ಇಲ್ಲ, ಇವತ್ತೊಂದಿನ ರೆಸ್ಟ್ ಮಾಡಿರಿ, ನಾನು ತೋಟಕ್ಕೆ ಹೋಗ್ತೀನಿ ಅಂತಾಳೆ. ಅಪ್ಪ ಬ್ಯಾಡ ಅಂತಾನೆ, ಇವತ್ತು ಹುಟ್ಟಿದ ಹಬ್ಬದ ದಿನ ಇಷ್ಟೆಲ್ಲ ಚೆಂದಾಗಿ ರೆಡಿಯಾಗಿ ಸೀರೆ ಉಟ್ಕೊಂಡಿದ್ದಿ, ಬೇಡ ಅಂತಾಳೆ. ಆದರೂ ಕೇಳಲ್ಲ, ಬೇಡ ನೀನು ರೆಸ್ಟ್ ಮಾಡು, ನಾನು ಹೋಗ್ತೀನಿ ಅಂತಂದು ತೋಟಕ್ಕೆ ಹೋಗ್ತಾಳೆ. ಹೋಗಿ ಅಲ್ಲಿ ತೋಟದೊಳಗೆ ಬದ್ನಿಕಾಯಿ ಹರಿತಿರ್ತಾಳೆ. ರೇಷ್ಮೆ ಸೀರೆ ಬೇರೆ ಉಟ್ಕೊಂಡು ಹೋಗಿರ್ತಾಳೆ. ಕಾಲುಗಳಿಗೆಲ್ಲ ಫುಲ್ ಕೀಚಡ್ ಅಂದ್ರೆ ರೊಜ್ಜು ಎಲ್ಲ ಫುಲ್ ಕಾಲಾಗೆಲ್ಲ ರೊಜ್ಜಿರುತ್ತೆ. ಬದ್ನಿಕಾಯಿ ಹರಿತಿರ್ತಾಳೆ. ಹರಿತಾ ಹಂಗೆ ಸುಮ್ಮನೆ ಹರಿತಿರಲ್ಲ, ಗೀತ ಗೋವಿಂದನ ಮಧುರವಾಗಿ ಹಾಡ್ತಿರ್ತಾಳೆ. ಜಗನ್ನಾಥ ಸ್ವಾಮಿ ಗೀತ ಗೋವಿಂದ ಅದನ್ನು ಹಾಡ್ತಿರ್ತಾಳೆ. ಹಾಡ್ಕೊಂತ ಹರಿತಿರ್ಬೇಕಾದ್ರೆ ಪ್ರಭು ಭಾಳ ಅಂದ್ರೆ ಸಣ್ಣ ಬಾಲಕಿ ಎಲ್ಲ ಭಾಳ ಅಂದ್ರೆ ಬಾಲಕಿ ಮೇಲೆ ಪ್ರೀತಿ ಇರ್ತಾರೆ. ಏನು ಮಾಡ್ತಾರೆ, ಪಾಪ ಇನ್ನು ಬೇಲಾಳ್ದು ಸಾರಿಗೆ ಕೀಚಡ್ ಹತ್ತುತ್ತಾ ಅಂತ ಹೇಳಿ ಸ್ವಯಂ ತಾವ ಬರ್ತಾರೆ ಜಗನ್ನಾಥ. ಈಕಿ ಸಾರಿ ಹಿಂದಿಂದ ಸೆರಗು ಕೀಚಡ್ದೊಳಗೆ ಬೀಳ್ತೈತಿ ಅಂತ ಹೇಳಿ ಆಕಿದು ಸೀರೆ ಹಿಡ್ಕೊಳಕಂತ ಬರ್ತಾರೆ ಆಕಿ ಹಿಂದಿಂದ.
ಬರ್ತಾರೆ. ಬಂದಾಗ ಅದು ಕೀಚಡೆಲ್ಲ ಅವ್ರ ಕಾಲಿಗೂ ಎಲ್ಲ ಮೆತ್ಕೊಂಡ್ಬಿಡ್ತೈತಿ, ಅವ್ರ ಕಾಲು ಹೊಲಸಾಗ್ತಾವೆ. ಆಮೇಲೆ ಬದ್ನೆಕಾಯಿ ಗಿಡ ಅಂದ್ರೆ ನೋಡಿರಿ ನಿಮ್ಗೆ ಗೊತ್ತಿರಬೇಕು, ಮುಳ್ಳು ಇರ್ತಾವೆ. ಆ ಗಿಡಕ್ಕೆಲ್ಲ ಸಿಕ್ಕು ಅವ್ರದ್ದು ಡ್ರೆಸ್ ಎಲ್ಲ ಹರಿತೈತಿ. ಬಟ್ ಈಕಿ ಸೀರೆ ಮಾತ್ರ ಏನೂ ಆಗಿರಂಗಿಲ್ಲ. ಯಾಕಂದ್ರೆ ಇವ್ರು ಅಷ್ಟು ಸಂಭಾಳಿಸ್ತಿರ್ತಾರೆ ಹಿಂದಿನಿಂದ, ಪಾತಕಿ ಆಕಿಗೆ ಗೊತ್ತೇನೇ ಆಗಿರಂಗಿಲ್ಲ ಪಾಪ. ಯಾಕಂದ್ರೆ ಆಕೆ ಭಗವಂತನಲ್ಲಿ ಒಂದು ಭಕ್ತಿ ಹಾಡು ಹಾಡ್ಕೊಂತನ ಬದ್ನಿಕಾಯಿ ಹರಿತಿರ್ತಾರೆ. ಹಿಂಗಾತು ಆದ ತಕ್ಷಣ ಬದ್ನಿಕಾಯಿ ಹರಿತಾಳ, ಮನೆಯೊಳಗಿಟ್ಟು ಆಮೇಲೆ ಅದನ್ನ ಮಾರ್ಕೆಟಿಗೆ ಕಳ್ಸಿದ್ರಾತಂತ ಹೇಳಿ ಸ್ವಲ್ಪ ದೇವಸ್ಥಾನಕ್ಕೆ ಬದ್ನಿಕಾಯಿ ತೊಗೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ಬಂದು ಭಗವಂತಗೆ ಇವತ್ತು ನಾನು ಹುಟ್ಟಿದ ಹಬ್ಬ ಐತ್ರಿ, ನನಗೆ ಆಶೀರ್ವಾದ ಮಾಡಿರಿ ನೀವು ಅಂಥೇಳಿ ಆ ಬದ್ನಿಕಾಯಿ ಬುಟ್ಟಿ ಅವ್ರ ಮುಂದೆ ಅದು ಅವ್ರಿಗೆ ಅದು ಇದು ಪ್ರಸಾದ ಅದನ್ನಿಟ್ಟು ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿ ನೋಡ್ಬೇಕಾದ್ರೆ ಭಗವಂತನ ಡ್ರೆಸ್ ಎಲ್ಲ ಹರಿದು ಬಿಟ್ಟಿರ್ತಾವೆ. ಅವ್ರಲ್ಲಿ ಹಾಕ್ಕೊಂಡಿರೋ ಜಗನ್ನಾಥಂದು ನಿಜವಾದ ಡ್ರೆಸ್ಗಳೆಲ್ಲ ಹರಿದಿರ್ತವು, ಕಾಲೆಲ್ಲ ಕೀಚಡಾಗ್ಬಿಟ್ಟಿರ್ತೈತಿ, ರೊಜ್ಜಾಗ್ಬಿಟ್ಟಿರ್ತೈತಿ. ಅವಾಗ ಪೂಜಾರಿ ಇರ್ತಾರೆ, ಪೂಜಾರಿಗೆ ಕೇಳ್ತಾಳೆ, ಪೂಜಾರಿಜಿ ಯಾಕೆ ಇವತ್ತು ಪ್ರಭುನ ಡ್ರೆಸ್ ಚೇಂಜ್ ಮಾಡಿಲ್ಲ, ಇಷ್ಟು ಹೊಲಸಾಗ್ಯವು, ಇಷ್ಟು ಹರಿದಾವು, ಆಮೇಲೆ ಕಾಲೆಲ್ಲ ಹೊಲಸಾಗ್ಯವು, ಯಾಕೆ ಈ ಥರ ಆಗ್ಯಾರ ಇವತ್ತು ಪ್ರಭು ಜಗನ್ನಾಥ, ಪ್ರತಿದಿನ ಹೊಸ ಹೊಸ ರೇಷ್ಮೆ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡಿರ್ತಿದ್ರಲ್ಲ ಅಂತ ಕೇಳ್ತಾಳೆ. ಆ ಗಾಬರಿ ಆಗ್ಬಿಡ್ತಾನೆ ಪೂಜಾರಿ. ಈಗ ಅವ್ರಿಗೆಲ್ಲ ಹೊಸ ರೇಷ್ಮೆ ಅರ್ಬಿ ಎಲ್ಲ ಹಾಕೀನಿ, ಈ ಥರ ಹ್ಯಾಂಗಾತು ಅಂತ ಗಾಬರಿ ಆಗ್ತಾನೆ. ಹೇಳ್ತಾನೆ, ಇಲ್ಲ ಹೊಸ ಬಟ್ಟೆ ಹಾಕಿದ್ನಲ್ಲ ಅಂತ ಮನಸ್ಸಿನಾಗ ಅಂದ್ಕೊಂಡು ಸುಮ್ಮನೆ ಶಾಕ್ ಆಗ್ಬಿಡ್ತಾನೆ. ಅಲ್ಲಿ ಜಗನ್ನಾಥಪುರಿದು ಒಬ್ಬ ಮಹಾರಾಜ ಇರ್ತಾನೆ. ಆವಾಗ ಅಲ್ಲಿ ಮಹಾರಾಜನೂ ಇರ್ತಾನೆ. ಮಹಾರಾಜಿಗೆ ಸಿಟ್ಟು ಬಂದ್ಬಿಡುತ್ತೆ. ಈ ಪೂಜಾರಿಗೆ ಪ್ರಭುಗ ಹಾಕಕ್ಕಂತ ಹೇಳಿ ಹೊಸ ಡ್ರೆಸ್ ಕೊಟ್ರೆ ಅದನ್ನು ತಾನು ಮಾರಿಕೊಂಡು ದುಡ್ಡು ಮಾಡಿಕೊಂಡು ಹಳೆ ಅರ್ಬಿನ ಹಾಕ್ಯಾನ ಅಂತ ಭಾಳ ಸಿಟ್ಟು ಬರ್ತೈತೆ ಅವ್ರಿಗೆ. ಆದ್ರೆ ಈ ಜ ಜಗನ್ನಾಥ್ಗೆ ಅವರು ಹಾಕಿರ್ತಾರೆ, ಏನು ಮಾಡೋದು? ಮಹಾರಾಜಿಗೆ ಸಿಟ್ಟು ಬರ್ತೈತಿ ಪೂಜಾರಿ ಮೇಲೆ. ಅದಕ್ಕೆ ಪೂಜಾರಿನ ಜೈಲ್ನಾಗ ಹಾಕ್ಬಿಡ್ತಾನೆ ಸಿಟ್ಟು ಬಂದಿದ್ದಕ್ಕೆ. ಇವರು ಆ ಡ್ರೆಸ್ ಕಳ್ಳತನ ಮಾಡ್ಯಾರ ಅಂತ ಹೇಳಿ ಜೈಲ್ನೊಳಗೆ ಹಾಕ್ತಾರೆ. ಹಾಕಿದ ಮೇಲೆ ಏನಾಗುತ್ತೆ, ಒಂದು ದಿನ ರಾತ್ರಿ ಪೂಜಾರಿನ ಅಳ್ಕೊಂತ ಕುಂದಿರ್ತಾನೆ, ಪ್ರಭು ನಾನಾರ ನಿಮ್ಗೆ ಹೊಸ ಡ್ರೆಸ್ ಹಾಕೀನಿ, ಆದ್ರೆ ಈ ಥರ ಆಗೈತಿ, ಹೆಂಗಾಗೈತಿ ನನಗೇನೂ ಗೊತ್ತಿಲ್ಲ ಅಂಥೇಳಿ. ಅವಾಗ ಪ್ರಭು ಜಗನ್ನಾಥ ಮಹಾರಾಜನ ಕನಸಿನ್ಯಾಗ ಬಂದು ಹೇಳ್ತಾರೆ, ರಾಜನ್ ಇವತ್ತು ನಾನು ನನ್ನ ಭಕ್ತಳಾದ ಬೇಲಾನ್ ಹುಟ್ಟಿದ ಹಬ್ಬದ ದಿನದ ದಿನ ಆಕೆಗೆ ಸಾರಿ ಎಲ್ಲ ಡ್ರೆಸ್ ಹೊಲಸಾಗಬಾರ್ದು ಅಂಥೇಳಿ ಆಕೆ ಡ್ರೆಸ್ ಹಿಡ್ಕೊಳಕ್ಕಂತ ತೋಟಕ್ಕೆ ಹೋದಾಗನ ನನ್ನ ಕಾಲೆಲ್ಲ ಹೊಲಸಾಗ್ಯಾವು, ಡ್ರೆಸ್ಸನ್ನು ಹರಿದೈತಿ, ಇವರು ಪೂಜಾರಿದು ಏನೂ ತಪ್ಪಿಲ್ಲ, ಅವ್ರನ್ನ ಬಿಟ್ಬಿಡು ಅಂತ ಜಗನ್ನಾಥ ಹೇಳ್ತಾರೆ. ಆವಾಗ ಮಹಾರಾಜ ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣನ ಅವ್ರನ್ನ ಪೂಜಾರಿನ ಬಿಟ್ಟು ಕ್ಷಮೆ ಕೇಳ್ತಾರೆ, ನನ್ಗೆ ಗೊತ್ತಾಗ್ಲಾರ್ದ ತಪ್ಪಾತು ಅಂತ. ಆಮೇಲೆ ಬೇಲಾನ್ ಮನೆಗೂ ಬರ್ತಾರೆ. ಏನು ಎಷ್ಟು ಇಷ್ಟು ಹದಿನೈದು ವರ್ಷದ ಬಾಲಕಿಗೆ ಪ್ರಭು ಜಗನ್ನಾಥನ ಬಂದು ನಿನ್ನ ಸೀರೆ ಹಿಡ್ಕೊಂಡು ನಿನ್ನ ಸ ಹೊಲಸಾಗ್ಲಾರ್ದಂಗೆ ಸೀರೆ ಹಿಡ್ಕೊಂಡು ಅಡ್ಡಾಡೋಣ, ಎಷ್ಟು ದೊಡ್ಡ ಭಕ್ತ ದಿಳವಾ ನೀನು ಅಂಥೇಳಿ ಆಕಿಗೆ ನಂದು ತಪ್ಪಾತು, ನಾನು ಪೂಜಾರಿನ ಡೌಟ್ ಪಟ್ಟು ಅವ್ರನ್ನ ಜೈಲಿಗೆ ಹಾಕಿದ್ದೆ, ಈಗ ಬಿಡುಗಡೆ ಮಾಡೀನಿ ಅಂತ ಹೇಳ್ತಾಳೆ. ಕೇಳಿದ್ರಲ್ಲ, ಅಷ್ಟು ದೊಡ್ಡ ಭಕ್ತಳನ್ನು ಸಾರಿ ಹೊಲಸಾಗುತ್ತಂತ ಆಕೆ ಸೀರೆ ಹಿಡ್ಕೊಳಕ್ಕೆಲ್ಲ ಅಡ್ಡಾಡಿರ್ತಾರೆ ಪರ ಪ್ರಭು ಭಗವಂತ. ಅಷ್ಟು ಮಹಾನ್ ದೊಡ್ಡ ಭಗವಂತ ಅದಾನ. ನಾವು ಭಗವಂತನ ಸೇವೆ ಮಾಡಿ ಅವರ ಕೃಪೆಗೆ ಪಾತ್ರರಾಗೋಣ ಸ್ನೇಹಿತರೆ. ಹೆಂಗಿತ್ತು ಕತೆ ಕಮೆಂಟ್ ಮಾಡಿ ತಿಳಿಸ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ. Thank you so much. Jai Jagannath.